ಹಲೋ ಎವ್ರಿವನ್, 34ನೇ ಪ್ರಶ್ನೆಯನ್ನ ನೋಡೋಣ. 4, -3 ಮತ್ತು 8, 5 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಆಂತರಿಕವಾಗಿ 3:1ರಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಎರಡು ಬಿಂದುಗಳನ್ನ ಕೊಟ್ಟಿದ್ದಾರೆ. ಹಾಗೆ ಇಲ್ಲೊಂದು ಬಿಂದು ಏನ್ ಮಾಡ್ತಾ ಇದೆ? 3:1ರಲ್ಲಿ AB ಅನ್ನ ಕಟ್ ಮಾಡ್ತಾ ಇದೆ. ಅದನ್ನ ನಾವು ಪಿ ಅಂತ ತಗೊಂಡ್ರೆ, ಎಕ್ಸ್ ವೈ ಅಂತ ತಗೊಂಡ್ರೆ, ಇದು 4, -3, ಹಾಗೆ ಇದು 8, 5. ಸೊ ಇಲ್ಲಿಂದ ನಮಗೆ M1 M2 ಸಿಗ್ತಾ ಇದೆ. ಹಾಗೆ X1 Y1 ಮತ್ತೆ X2 Y2ಗಳು ಸಿಕ್ಕಿದೆ. ಸೊ ಈ ಸೂತ್ರವನ್ನ ಬಳಸ್ಕೊಂಡು ನಾವು PXY ಸಮ M1 X2 plus M2 X1 divided by M1 plus M2 comma M1 Y2 plus M2 Y1 divided by M1 plus M2. ಈ ಸೂತ್ರವನ್ನ ಬಳಸಿ ನಾವು ಆ ಒಂದು ಬಿಂದುವಿನ ನಿರ್ದೇಶಾಂಕವನ್ನ ಕಂಡುಹಿಡಿಯೋಣ. ಸೊ M1 ಬೆಲೆ 3, X2 ಬೆಲೆ 8 ಪ್ಲಸ್ M2 ಬೆಲೆ 1, X1 ಬೆಲೆ 4. M1 plus M2 ಏನಾಗತ್ತೆ? 3 ಪ್ಲಸ್ 1 ಆಗತ್ತೆ. M1 ಬೆಲೆ 3, Y2 ಬೆಲೆ 5, M2 ಬೆಲೆ 1, Y1 ಬೆಲೆ -3 ಬೈ 3 ಪ್ಲಸ್ 1. ಸೊ ಇದೇನಾಗ್ತಾ ಇದೆ? 8 ಮೂರ್ಲೆ 24 ಪ್ಲಸ್ 4 ಒಂದ್ಲೆ 4 ಬೈ 4 ಅನ್ನೋದಾಗತ್ತೆ. 5 ಮೂರ್ಲೆ 15, ಪ್ಲಸ್ 1 ಮೈನಸ್ 3 ಗುಣಾಕಾರ ಆದಾಗ ಮೈನಸ್ 3 ಸಿಗತ್ತೆ, ಬೈ 4. ಇದೇನಾಗ್ತಾ ಇದೆ? 28 ಬೈ 4 ಕೊಮ್ಮ 15 ಮೈನಸ್ 3 ಅಂದರೆ 12 ಬೈ 4. ಸೊ ನಿರ್ದೇಶಾಂಕ ನಮಗೆ ದೊರಕ್ತಾ ಇರೋದೇನು? ನಾಲ್ಕು ಒಂದ್ಲೆ ನಾಲ್ಕು ಏಳ್ಲೆ 28. ಸೊ 7 ಕೊಮ್ಮ ನಾಲ್ಕು ಒಂದ್ಲೆ ನಾಲ್ಕು ಮೂರ್ಲೆ 12. ಸೊ ಇದು PXYನ ನಿರ್ದೇಶಾಂಕಗಳಾಗಿದೆ.